ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ವಿಶೇಷವಾದ ಒಂದು ರೆಸಿಪಿ ಜೊತೆಗೆ ಬಂದಿದ್ದೀನಿ. ಒಂದು ಪುಡಿಯನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದೋಸೆಗಳ ಮಧ್ಯದಲ್ಲಿ ಪುಡಿಯನ್ನು ಹಾಕಿಬಿಟ್ಟು ಆಮೇಲೆ ಆಲೂಗಡ್ಡೆ ಪಲ್ಯ ಹಾಕಿ ಹೋಟೆಲ್ಗಳಲ್ಲಿ ಸರ್ವ್ ಮಾಡ್ತಾರೆ, ಹೌದಾ? ಅದೇ ರೀತಿಯಾದ ಒಂದು ಪುಡಿನ ರೆಡಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅರ್ಧ ಕಪ್ ಆಗುವಷ್ಟು, ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆ, ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಇದಕ್ಕೆ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಹಾಗೆ ಕಾಲು ಕಪ್ ಆಗುವಷ್ಟು ಶೇಂಗಾ ಬೀಜವನ್ನು ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪು ಅಥವಾ ಒಂದು ಕಪ್ ಆಗುವಷ್ಟು ಇಲ್ಲಿ ಡ್ರೈ ಕೊಕೊನಟ್ ತೊಗೊಂಡಿದ್ದೀನಿ. ಹಾಗೆ ಒಣಮೆಣಸು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಜೊತೆಗೆ ಇಂಗನ್ನು ಸಹಿತ ತೊಗೊಂಡಿದ್ದೀನಿ. ಇದು ನನಗೆ ಬೇಕಾಗಿರುವಂಥ ಫುಲ್ ಐಟಮ್ಗಳು. ಇದನ್ನು ನಾನು ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಇಲ್ಲಿ ಒಣ ಮೆಣಸನ್ನು ತೊಗೊಂಡಿದ್ದೀನಿ, ಅದು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ಖಾರದ ಮೆಣಸನ್ನು ಇಲ್ಲಿ ಬಳಸಲಿಕ್ಕೆ ಹೋಗಬೇಡಿ, ಇದೇ ಬ್ಯಾಡಗಿ ಮೆಣಸು ತುಂಬಾ ರುಚಿ ಕೊಡುತ್ತೆ. ಇವಾಗ ಶೇಂಗಾ ಬೀಜನ ಹುರ್ಕೊಳ್ಳೋಣ. ಹುರ್ಕೊಂಡಾದ ನಂತರ ಉಳ್ಕಿದೆಲ್ಲ ಐಟಮನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನು ಶೇಂಗಾ ಬೀಜ ಹುರಿತಾ ಇದೆ ಅಂತ, ಹುರಿದಾಗಿದೆ ಅಂದ ತಕ್ಷಣ ನೀವೇನು ಮಾಡಬೇಕು, ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಆದ ನಂತರ ಇವಾಗ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಕಡಲೆಬೇಳೆ ಹಾಕ್ಕೊಂಡು ಒಂದು ನಿಮಿಷ ಬಿಟ್ಬಿಟ್ಟು ಇವಾಗ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಫಸ್ಟು ಶೇಂಗಾ ಯಾಕೆ ಹಾಕ್ಕೊಂಡಿದ್ರಂದರೆ ಅದಕ್ಕೆ ಟೈಮ್ ಬೇಕಾಗುತ್ತೆ ಹುರ್ಕೊಳ್ಳಿಕ್ಕೆ. ಅದು ಗರಿ ಗರಿಯಾಗಿ ಹುರಿದಾದ ನಂತರ ಫಿಫ್ಟಿ ಪರ್ಸೆಂಟ್ ಆಗಿದೆ ಆದ ನಂತರ ಇವೆಲ್ಲವನ್ನು ಹಾಕ್ಕೊಳ್ಬೇಕಾಗತ್ತೆ. ಎಳ್ಳನ್ನು ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ, ಅದು ಬೇಗನೆ ಫ್ರೈ ಆಗಿಬಿಡುತ್ತೆ. ಇವಾಗ ನಾನು ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಇಂಗು ರುಚಿ ಕೊಡುತ್ತೆ ಮತ್ತು ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಇಂಗು ಹಾಕ್ಕೊಳೋದು ಮಾತ್ರ ಮರಿಬೇಡಿ. ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ಬೆಣ್ಣೆ ದೋಸೆಯ ಮಧ್ಯದಲ್ಲಿ, ಮಸಾಲೆ ದೋಸೆ ಮಧ್ಯದಲ್ಲಿ ಈ ಪುಡಿಯನ್ನು ಹಾಕಿ ಹಾಕಿರ್ತಾರೆ, ತುಂಬಾ ರುಚಿ ಕೊಡುತ್ತೆ. ಈಗ ಮನೇಲೇ ಕೂಡ ಇದನ್ನು ಮಾಡಿಕೊಂಡ್ರು ಕೂಡ ದೋಸೆ ಮಾಡಿಕೊಂಡಾಗ ನೀವು ಇದು ಮಾಡ್ಬೋದು. ಕಡಿಮೆ ಕ್ವಾಂಟಿಟಿಯಲ್ಲಿ ಇದನ್ನು ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ ಮತ್ತು ಒಣ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು ಒಣ ಮೆಣಸು ಹುರಿದಿದ್ನಲ್ಲ, ಇವಾಗ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷಗಳ ಕಾಲ ಹುರಿದ್ಬಿಟ್ಟು ಅದಾದ ನಂತರ ಕರಿಬೇವಿನ ಎಲೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಪುಡಿ ರೆಡಿಯಾಗಿದೆ. ಇವಾಗ ಒಂದು ಐದೈದು ನಿಮಿಷ ಗ್ಯಾಪಲ್ಲಿ ಇದನ್ನು ರನ್ ಮಾಡ್ಕೊಳ್ಳಿ. ಇವಾಗ ನೈಸ್ ಪುಡಿ ಬಂದಿದೆ. ಸೊ ಇದಕ್ಕೇನು ಮಾಡ್ತಾ ಇದ್ದೀನಿ ನಾನು, ನಾಲ್ಕೈದು ಗೋಡಂಬಿ ಕೂಡ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಾಗಿ ಬರುತ್ತೆ. ಈ ಗೋಡಂಬಿ ಹಾಕ್ಕೊಂಡಾಗ ಮತ್ತು ಪೀನಟ್ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ನೀವು ಮಿಕ್ಸಿನ ಒಂದೇ ಸಲ ರನ್ ಮಾಡಬೇಡಿ, ಮಧ್ಯ ಮಧ್ಯದಲ್ಲಿ ರನ್ ಮಾಡಿ ಐದೈದು ನಿಮಿಷ ಬಿಟ್ಟು ರನ್ ಮಾಡಿ. ಈ ರೀತಿಯಾಗಿ ನೈಸ್ ಆದಂಥ ಪೌಡ್ರ್ ಬೇಡ, ತರಿ ತರಿ ಆಗಿದ್ದರೆ ತುಂಬಾ ಟೇಸ್ಟ್ ಕೊಡುತ್ತೆ ಈ ಒಂದು ಪೌಡ್ರು. ಇವಾಗ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಟೀ ಸ್ಪೂನಷ್ಟು.
ಇವಾಗ ನಾನು ಒಂದು ಐದಾರು ಹಸಿಮೆಣಸು ಹಾಕ್ಕೊಂಡಿದ್ದೀನಿ, ಹಾಗೆ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಹೆಚ್ಕೊಂಡು ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಖಾರಕ್ಕೋಸ್ಕರ ಹಸಿಮೆಣಸು ಮಾತ್ರ ನಾನಿಲ್ಲಿ ಬಳಸಿರೋದು. ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಬದಲಾಗಿ ಲಿಂಬು ಹಣ್ಣು ಸಹಿತ ಹಿಂಡ್ಕೋಬೋದು. ಎರಡು ಸ್ಪೂನ್ ಲಿಂಬು ಹಣ್ಣು ರಸ ಆದರೆ ಸಾಕಾಗುತ್ತೆ. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಬಾಡಬೇಕು. ಅದಾದ ನಂತರ ನಾನು ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಮಾತ್ರ. ನಂತರದಲ್ಲಿ ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಮ್ಗೆ ಬೇಕು ಅಂದರೆ ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಬೋದು, ಅದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹಾಕ್ಕೊಳ್ತಾ ಇಲ್ಲ ಗರಂ ಮಸಾಲ. ಬೆಂದಿರುವಂಥ ಮೊದಲೇ ಬೇಯಿಸಿರುವಂಥ ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು ಆಲೂಗಡ್ಡೆ. ಅದಾದ ನಂತರ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ಪುಡಿ ಜೊತೆಗೆ ಪಲ್ಯ ತಿಂದಾಗಂತೂ ದೋಸೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಹೋಟೆಲ್ಗಳಲ್ಲಿ ಸಾಮಾನ್ಯ ತಿಂದಿರ್ತೀವಿ. ಇವಾಗ ನಾವು ಪುಡಿ ರೆಡಿಯಾಗಿದೆ, ಆಲೂಗಡ್ಡೆ ಪಲ್ಯ ಸಹಿತ ರೆಡಿಯಾಗಿದೆ. ಇವಾಗ ದೋಸೆನ ಮಾಮೂಲಿ ದೋಸೆನೇ ನಾನು ಮಾಡ್ತಾ ಇರೋದು. ಈ ಮ ಹೋಟೆಲ್ಗಳಲ್ಲಿ ಏನಾಗುತ್ತೆ, ನಾವು ಮಸಾಲೆ ದೋಸೆ ಆರ್ಡ್ರ್ ಮಾಡಲಿ, ಬೆಣ್ಣೆ ದೋಸೆ ಆರ್ಡ್ರ್ ಮಾಡಲಿ, ಪಲ್ಯ ಮತ್ತು ಪುಡಿನ ಹಾಕ್ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಹಂಚ ಮೇಲೆ ಯಾವಾಗಲೂ ಈ ಪಲ್ಯ ಅಥವಾ ಈ ಪುಡಿನ ರೆಡಿ ಮಾಡ್ಕೊಂಡಾಗ ಬೆಣ್ಣೆನೇ ಹಾಕಿಬಿಟ್ಟು ದೋಸೆನ ಹೊಯ್ಕೊಳ್ಳಿ, ತುಂಬಾ ಟೇಸ್ಟಾಗಿ ಬರುತ್ತೆ. ಇವಾಗ ಹಿಟ್ಟಿನ ಮೇಲ್ಗಡೆ ಏನಿದೆಯಾ, ದೋಸೆ ಹಾಕಾದ ನಂತರ ಈ ಪುಡಿಯನ್ನು ಉದುರಿಸ್ಕೊಂಡು ಮಧ್ಯದಲ್ಲಿ ಪಲ್ಯ ಹಾಕಿಬಿಟ್ಟು ಫೋಲ್ಡ್ ಮಾಡ್ಕೊಳ್ಳಿ ದೋಸೆನ. ತುಂಬಾ ರುಚಿಯಾದಂಥ ಅದು ರೆಡಿ ಆಗುತ್ತೆ. ಈ ಪುಡಿಗೋಸ್ಕರನೇ ದೋಸೆನ ತಿನ್ನೋಣ ತಿನ್ನೋಣ ಅನಿಸುತ್ತೆ, ಅಷ್ಟು ಟೇಸ್ಟಾಗಿ ಬರುತ್ತೆ. ನೀವು ಗೋಡಂಬಿ ಹಾಕ್ಕೊಂಡಾದ ನಂತರನಂತೂ ಇದ್ರ ಟೇಸ್ಟ್ ಇನ್ನಷ್ಟು ಜಾಸ್ತಿ ಆಗುತ್ತೆ. ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಕ್ಕಳಿಗೂ ಕೂಡ ಅವಾಗವಾಗ ಈ ಥರ ಹೊಸ ಟೈಪ್ ಆಗದಂಥ ರೆಸಿಪಿಗಳನ್ನು ಮಾಡಿಕೊಡ್ತಾ ಇದ್ದರೆ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಬರೀ ಹೋಟೆಲಲ್ಲಿ ಮಾತ್ರ ಈ ಪುಡಿಯನ್ನು ಮಾಡೋದಲ್ಲ, ಮನೆಯಲ್ಲೂ ಕೂಡ ಈ ಪುಡಿಯನ್ನು ಆರಾಮಾಗಿ ಮಾಡ್ಕೋಬೋದು. ಹೋಟೆಲ್ ರೀತಿಯಲ್ಲೇ ಟೇಸ್ಟ್ ಬರುತ್ತೆ ಕೂಡ. ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.